ಹಾಯ್ ಫ್ರೆಂಡ್ಸ್, ನಾನಿವತ್ತು ನಿಮಗೆ ನಿಮ್ಮ ಮನೆಯಲ್ಲಿ ಯಾವಾಗಲೂ ಅಬಂಡೆಂಟಾಗಿ ಸಮೃದ್ಧಿಯಾಗಿ ದುಡ್ಡು, ಸಂಪತ್ತು, ಅಷ್ಟ ಐಶ್ವರ್ಯಗಳು, ಸಿರಿ ಸಂಪತ್ತು, ಭೋಗ ಭಾಗ್ಯಗಳು, ಸಂತೋಷ, ನೆಮ್ಮದಿ ಎಲ್ಲ ತುಂಬಿ ಇರಬೇಕು ಒಂದು ಮನೆಯಲ್ಲಿ ಅಂದರೆ ನೀವೇನು ಮಾಡಬೇಕು? ಆ ಒಂದು ಎರಡು ಸಿಂಪಲ್ ಟಿಪ್ಸ್ನ ನಾನು ನಿಮಗಾಗಿ ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಅದು ಏನು ಮಾಡಬೇಕು ಅಂತ ಲೈವ್ ಆಗಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕೆ ಬೇಕಾಗಿರೋದು ದಾಲ್ಚಿನ್ನಿ ಚಕ್ಕೆಯ ಪೌಡರ್. ಸೊ ಸಿನಮನ್ ಪೌಡರ್ ಅಂತ ಹೇಳ್ತೀವಲ್ಲ, ಆ ಸಿನಮನ್ ಅನ್ನೋದು ತುಂಬ ನೆಗೆಟಿವಿಟಿಗೆ ನಮ್ಮ ವೇದ ಪುರಾಣಗಳಿಂದ ಆ ಕಾಲದಿಂದ ಆನ್ಸಿಸ್ಟರ್ಸ್ ಕಾಲದಿಂದನೂ ಬಂದಿರೋದು ಏನಪ್ಪ ಅಂದರೆ ಸಿನಮನ್ಗೆ ಆ್ಯಂಡ್ ಬಿರಿಯಾನಿ ಲೀಫ್ಗೆ ಅಥವಾ ಸಾಲ್ಟ್ಗೆ ಇಂಥದಕ್ಕೆಲ್ಲ ನಾವು ತುಂಬ ಇಂಪಾರ್ಟೆನ್ಸು ಕೊಡ್ತೀವಿ. ಅದು ಮೇಯ್ನ್ಲಿ ಕ್ಲೆನ್ಸಿಂಗ್ ಟೂಲ್ಸ್ ಆಗಿ ಉಪಯೋಗ ಮಾಡ್ತೀವಿ. ಅಂದರೆ ಕ್ಲೆನ್ಸಿಂಗ್ ಅಂದರೆ ಏನು? ಕ್ಲೀನ್, ಶುದ್ಧೀಕರಣ ಮಾಡಲಿಕ್ಕೆ ಇವು ಹಳೆ ಕಾಲದಿಂದನೂ ನಾವು ಉಪಯೋಗ ಮಾಡ್ತಾ ಬಂದಿದ್ದೀವಿ. ಸೊ ಇದನ್ನು ಉಪಯೋಗಿಸ್ಕೊಂಡು ನಾವು ನಮ್ಮನೆಯಲ್ಲಿ ನೆಗೆಟಿವ್ ಎನರ್ಜೀಸ್ನ ಹೊರಹಾಕಿ ಕಂಪ್ಲೀಟಾಗಿ ಪಾಸಿಟಿವ್ ಆಗಿ ಅಬಂಡೆಂಟಾಗಿ ಸಮೃದ್ಧಿಯಾಗಿ ನೀವು ಜೀವಿಸಬೇಕು. ಮನೆಯಲ್ಲಿ ನೆಮ್ಮದಿ, ಸುಖ, ಶಾಂತಿಯಿಂದ ನೀವು ಜೀವಿಸಬೇಕು ಅಂದ್ಕೊಂಡ್ರೆ ಈ ಟೆಕ್ನಿಕ್ನ ಉಪಯೋಗಿಸಿ. ಅದಕ್ಕೆ ಬೇಕಾಗಿರೋದು ದಾಲ್ಚಿನ್ನಿ ಚಕ್ಕೆ ಪೌಡ್ರ್. ನಾನು ಇಲ್ಲಿ ಜಸ್ಟ್ ದಾಲ್ಚಿನ್ನಿ ಕೆಲವೊಂದು ಚಕ್ಕೆಗಳು ತಗೊಂಡು ನಾನೇ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. So it's not very fine powder, rough ಆಗಿದೆ. ಇನ್ನೂ ಸ್ವಲ್ಪ ನೀವು ಮಾರ್ಕೆಟಲ್ಲಿ ಕೂಡ ಅವೈಲೇಬಲ್ ಇದೆ ಪೌಡರ್, ಸಿನಮನ್ ಪೌಡರ್. ಅದನ್ನು ತೊಗೊಂಬಂದಾದರೂ ನೀವು ಮಾಡ್ಕೋಬೋದು ಅಥವಾ ಮನೆಯಲ್ಲಾದರೂ ನೀವೇ ಪ್ರಿಪೇರ್ ಮಾಡ್ಕೋಬೋದು. ಸೊ ಇದನ್ನು ಯಾವ ರೀತಿ ಉಪಯೋಗಿಸ್ಕೋಬೇಕು ನೀವು ಪ್ರತಿದಿನ ಅಥವಾ ನೀವು ಎವ್ರಿ ಫ್ರೈಡೇ ಮಾಡ್ಬೋದು ಈ ಒಂದು ರೆಮಿಡಿನ, ಅಥವಾ ನೀವು ಅಮಾವಾಸ್ಯೆ, ಅಮಾವಾಸ್ಯೆ, ಪೌರ್ಣಮಿ ದಿನ, ಇಂಥ ದಿನಗಳು ಎವ್ರಿ ಫ್ರೈಡೇ ಮಾಡೋರು ತುಂಬ ಮನೆಯಲ್ಲಿ ಸಮೃದ್ಧಿಯಾಗಿರುತ್ತೆ ಅಂತ ಹೇಳ್ತೀವಲ್ಲ, ಅಬಂಡೆಂಟ್. ಫ್ರೈಡೇ ಅಂದ್ರೇ ನಮಗೆ ಒಳ್ಳೆ ದಿನ, ಲಕ್ಷ್ಮೀ ದಿನ ಅಂತ ಕರೀತಾ ಇದ್ದೀವಲ್ಲ. ಸೊ ನೀವು ಫ್ರೈಡೇ ಆದರೂ ಮಾಡ್ಕೋಬೋದು ಅಥವಾ ಪೌರ್ಣಮಿ ಅಮಾವಾಸ್ಯೆಗಳಿಗೆ ಒಮ್ಮೆ ಆದರೂ ಮಾಡ್ಕೋಬೋದು. ಈ ಟೆಕ್ನಿಕ್ ತುಂಬಾ ನಿಮಗೆ ಹೆಲ್ಪ್ ಆಗುತ್ತೆ. ನೋಡೋಣ ಯಾವ ಥರ ಮಾಡಬೇಕು ನೀವು ಅನ್ನೋದನ್ನು ನಾನು ಇವಾಗ ನಿಮಗೆ ತೋರಿಸ್ಕೊಡ್ತೇನೆ, ಬನ್ನಿ ಫ್ರೆಂಡ್ಸ್. ಈ ಥರ ರೆಮಿಡಿ ಯಾವ ಥರ ಫಾಲೋ ಮಾಡಬೇಕು ಅಂದರೆ, ನೀವು ಮನೆ ಒಳಗಡೆಯಿಂದ ಮಾಡ್ತಾರೆ. ಕೆಲವರು ತುಂಬ ತಪ್ಪು ಮಾಡ್ತಾ ಇದ್ದಾರೆ. ಈ ಥರ ಸಿನಮನ್ ಪೌಡರ್ ತಗೊಂಡು ನೀವು ಒಳಗಡೆಯಿಂದ ಆಚೆಗೆ ಬ್ಲೋ ಮಾಡಬಾರ್ದು. ಆಚೆ ಬಂದ್ಬಿಟ್ಟು ನೋಡಿ, ಹೊಸಲ ಆಚೆ ಇದ್ದೀನಿ ನಾನು.
ಸೊ ಹೊಸಲ ಆಚೆಯಿಂದ ನೀವು ಏನು ಮಾಡಬೇಕು, ಆ ಸಿನಮನ್ ಪೌಡರ್ನ ನೀವು ಪ್ರೇ ಮಾಡ್ಕೊಳ್ಳಿ ಫಸ್ಟು. ನಮ್ಮ ಮನೆಯಲ್ಲಿ ಸಕಲ ಸಂಪತ್ತು ಅಷ್ಟ ಐಶ್ವರ್ಯಗಳನ್ನು ನಾನು ಪ್ರತಿನಿತ್ಯ ಆಹ್ವಾನಿಸುತ್ತಿದ್ದೀನಿ, ಆಹ್ವಾನಯಾಮಿ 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 ಅಂದ್ಕೊಂಡು ಒಂದು 3-4 ಟೈಮ್ಸು ನಿಮ್ಮ ಒಂದು ಕೋರಿಕೆಯನ್ನು ವ್ಯಕ್ತಪಡಿಸಿ ಈ ಸಿನಮನ್ ಪೌಡರ್ಗೆ ನಮ್ಮನೆಯಲ್ಲಿರುವ ನೆಗೆಟಿವ್ ಪ್ರಾಣಶಕ್ತಿಗಳು ಈ ಕ್ಷಣವೇ ಹೊರ ಹೋಗಲಿ ಅಂತ ಹೇಳ್ಬಿಟ್ಟು ಕಂಪ್ಲೀಟಾಗಿ ಈ ವಿಶ್ವದಲ್ಲಿರುವ abundance, ಈ ಪ್ರಕೃತಿಯಲ್ಲಿ ಈ ವಿಶ್ವದಲ್ಲಿರುವ ಅನಂತ ಸಂಪತ್ತು ಅಷ್ಟು ಐಶ್ವರ್ಯಗಳು ಈ ಕ್ಷಣವೇ ನಮ್ಮನೆಯನ್ನು ಸೇರಲಿ ಅಂತ ಹೇಳ್ಬಿಟ್ಟು ಗಟ್ಟಿಯಾಗಿ ಅಫರ್ಮೇಷನ್ನ ಮಾಡಿಕೊಂಡು ಈಗ ನೀವು ಇಲ್ಲಿಂದ ಏನು ಮಾಡ್ತೀರಾ, ಜಸ್ಟ್ ಈ ಥರ ಒಳಗಡೆಗೆ ಈ ಸಿನಮನ್ ಪೌಡರ್ ಅನ್ನೋದು ಒಳಗಡೆಗೆ ಬೀಳೋ ಥರ ಮಾಡಬೇಕು. Thank you ಅಂತ 3 ಟೈಮ್ಸು ಮಾಡಿಕೊಂಡು ಈಗ ನೀವು ಸಮೃದ್ಧಿಯಾಗಿದ್ದೀನಿ ಅಂತ ಹೇಳ್ಬಿಟ್ಟು ಸಕಲ ಸಂಪತ್ತು ಅಷ್ಟು ಐಶ್ವರ್ಯಗಳು ಸಮೃದ್ಧಿಯಾಗಿರುತ್ತೆ ನಮ್ಮ ಮನೆಯಲ್ಲಿ. Thank you universe, thank you universe ಅಂತ ಈ ರೀತಿ ನೀವು ಪ್ರತಿದಿನ ಮಾಡ್ತಾ ಹೋಗಿ ನಿಮ್ಮ ಮನೆಯಲ್ಲಿ ಒಂದು 45 ಡೇಸು ಈ ಟ್ರಿಕ್ನ. ಇದು ಸೆಕೆಂಡ್ ಮೆಥಡ್. ಅಂದರೆ ಬೆಳಗ್ಗೆ ಎದ್ದ ಕೂಡಲೇ ನಿಮ್ಮ ಮನೆಯಲ್ಲಿ ಮೇನ್ ಡೋರ್ ಯಾರು ಓಪನ್ ಮಾಡ್ತಾರೆ? ನೀವು ಓಪನ್ ಮಾಡ್ತಾ ಇದ್ದೀರಾ ಅಥವಾ ನಿಮ್ಮ ಹಸ್ಬೆಂಡ, ನಿಮ್ಮ ಮಕ್ಕಳ, ಯಾರು ಫಸ್ಟ್ ಅದು ತಿಳ್ಕೊಳ್ಳಿ. ಯಾರಾದರೆ ನಿಮ್ಮ ಮನೆಯಲ್ಲಿ ಫಸ್ಟ್ ಎದ್ದಿದ್ದ ಕೂಡಲೇ ಮೇನ್ ಡೋರ್, ಮನೆಯ ಮೇನ್ ಡೋರ್ ಯಾರು ಓಪನ್ ಮಾಡ್ತಾರೋ ಅವ್ರಿಗೆ ಹೇಳಿಡಿ ಈ ಥರ ಮಾಡೋಕ್ಕೆ ಹೇಳಿ. ಅಥವಾ ನೀವೇ ಎದ್ದು ಬೆಳಗ್ಗಿನ ಜಾವ ಅಂದರೆ ಬ್ರಾಹ್ಮಿ, ಆಲ್ರೆಡಿ ನಾನು ಹೇಳಿದ್ದೀನಿ ನಮ್ಮ ಒಂದು ಸಬ್ಜೆಕ್ಟಲ್ಲಿ ಬ್ರಾಹ್ಮಿ ಮುಹೂರ್ತ ಅನ್ನೋದು ತುಂಬ ಇಂಪಾರ್ಟೆಂಟ್ ಅಂತ. ಸೊ ಆ ಬ್ರಾಹ್ಮಿ ಮುಹೂರ್ತದಲ್ಲಾದರೂ ನೀವು ಎದ್ದು ಇದನ್ನು ಮಾಡಿ, ಅಥವಾ ಅಟ್ಲೀಸ್ಟ್ 5, 5:30 ಒಳಗಡೆ ಆದರೂ ಈ ಒಂದು ರೆಮಿಡಿನ ಫಾಲೋ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ abundance ಅನ್ನೋದು, ಸಮೃದ್ಧಿ ಅನ್ನೋದು ಹೆಚ್ಚುತ್ತಾ ಹೋಗುತ್ತೆ. ದುಡ್ಡು, ಸಂಪತ್ತು, ಅಷ್ಟ ಐಶ್ವರ್ಯಗಳು ನೀವು ಯಾವಾಗಲೂ ಮನೆ ತುಂಬಿಸ್ಕೊತಾ ಇರ್ಬೋದು. ಅಂದರೆ ಅಭಿವೃದ್ಧಿ ಅನ್ನೋದು ಹೆಚ್ಚುತ್ತಾ ಹೋಗುತ್ತೆ ಪ್ರತಿ ಸಾರಿ ಪ್ರತಿದಿನ ಹೆಚ್ಚಾಗ್ತಾ ಹೋಗುತ್ತೆ ನಿಮ್ಮ ಮನೆಯಲ್ಲಿ. ನೀವು ಅಬಂಡೆಂಟ್ ಆಗಿ ಜೀವಿಸ್ತೀರ. ಸೊ ನೋಡೋಣ ಆ ರೆಮಿಡಿ ಏನು ಅಂತ. ನೋಡಿ, ಇವಾಗ ಬೆಳಗ್ಗೆಯ ಜಾವ ಎದ್ದ ಕೂಡಲೇ ಬಂದು ಮೇನ್ ಡೋರ್ ಯಾರು ಓಪನ್ ಮಾಡ್ತಾರೋ ಅವರು ಈ ಥರ ಓಪನ್ ಮಾಡಿ ಸ್ಲೋ ಆಗಿ ದುಡ್ಡು, ಸಂಪತ್ತು, ಅಷ್ಟ ಐಶ್ವರ್ಯಗಳನ್ನ ನಾನು ಆಹ್ವಾನಿಸುತ್ತಾ ಇದ್ದೀನಿ. ಆಹ್ವಾನಯಾಮಿ ಆಹ್ವಾನಯಾಮಿ ಆಹ್ವಾನಯಾಮಿ, ಸಕಲ ಸಂಪತ್ತು ಅಷ್ಟ ಐಶ್ವರ್ಯಗಳನ್ನ ನಾನು ಆಹ್ವಾನಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಆಹ್ವಾನಿಸಿ ಹಂಗೆ ಆಚೆ ಹೋಗಿ ಯೂನಿವರ್ಸ್ಗೆ ಗುಡ್ ಮಾರ್ನಿಂಗ್ ಅಂತ ತಿಳಿಸ್ಬೋದು.
ಇದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ನಿಮ್ಮನೆ ತುಂಬಿಸ್ಕೋಬೇಕು ಅಂದರೆ ನಿಮ್ಮ ಮನೆ ಯಾವಾಗಲೂ ಸಮೃದ್ಧಿ, ಸುಖ, ಸಂತೋಷ, ನೆಮ್ಮದಿ ಎಲ್ಲವನ್ನು ನೀವು ಆಹ್ವಾನಿಸಿ ಸಮೃದ್ಧಿಯಾಗಿ ನಿಮ್ಮ ಮನೇನ ಇಟ್ಕೋಬೋದು ಅಂತ ಹೇಳ್ತಾ ಇದ್ದೀನಿ. ಈ ಟೆಕ್ನಿಕ್ನ ನೀವು ಪ್ರತಿ ಶುಕ್ರವಾರ ಅಥವಾ ಅಮಾವಾಸ್ಯೆ ಪೌರ್ಣಮಿ ದಿನ ಮಾಡ್ಕೊಳ್ಳಿ. ನಿಮಗೆ ರಿಸಲ್ಟ್ ಅನ್ನೋದು ನೀವೇ ಕಾಣ್ತೀರಾ. ಆಫ್ಟರ್ 45 ಡೇಸ್ ಕಂಟಿನ್ಯೂಸ್ ಆಗಿ ಮಾಡಿ. ಆದರೆ 45 ಡೇಸ್ ಆದಮೇಲೆ ಮಾಡಬಾರ್ದು ಅಂತಿಲ್ಲ, ಕಂಟಿನ್ಯೂ ಮಾಡಿಕೊಂಡು ಹೋಗಿ. ಯಾವಾಗಲೂ ನಮಗೆ ದುಡ್ಡು, ಸಂಪತ್ತು, ಅಷ್ಟು ಐಶ್ವರ್ಯಗಳು ಜಸ್ಟ್ 45 ಡೇಸ್ ಮಾತ್ರ ಸಾಕಾ? ಇಡೀ ಜೀವನ ಉದ್ದಕ್ಕೂ ಬೇಕಲ್ವಾ, ಸಮೃದ್ಧಿಯಾಗೇ ಇರಬೇಕಲ್ವಾ ನಾವೆಲ್ಲ. ಹಾಗಾದರೆ ಇದು ಲೈಫಲ್ಲಿ ಒಂದು ಪಾರ್ಟ್ ಅಂತ ಅಂದ್ಕೊಂಡು ಪ್ರತಿ ಶುಕ್ರವಾರ ಇದನ್ನು ಫಾಲೋ ಮಾಡ್ಕೊಂಡೋಗಿ. ಅಥವಾ ಪ್ರತಿ ಶುಕ್ರವಾರ ಮಾಡೋಷ್ಟು ಟೈಮ್ ಇಲ್ಲ, ಯಾಕೆಂದರೆ ಬ್ಯುಸಿ ಲೈಫ್, ಅಲ್ಲಿ ಇಲ್ಲಿ ಹೋಗೋದು ಅಥವಾ ಜಾಬ್ಗಳಿಗೆ ಹೋಗೋದು ಎಲ್ಲ ಇರುತ್ತಲ್ವ. ಸೊ ಅಟ್ಲೀಸ್ಟ್ ನೀವು ಪೌರ್ಣಮಿ ಅಮಾವಾಸ್ಯೆಗಾದರೂ ನೀವು ಈ ಒಂದು ರೆಮಿಡೀಸ್ನ ಫಾಲೋ ಆಗ್ತಾ ಹೋದರೆ ನಿಮ್ಮ ಮನೆಯಲ್ಲಿ ಅಬಂಡೆಂಟಾಗಿ ಎಲ್ಲ ಧನ ಧಾನ್ಯಗಳು, ದುಡ್ಡು, ಸಂಪತ್ತು, ಐಶ್ವರ್ಯ ಎಲ್ಲವೂ, ಪ್ಲಸ್ ನೀವು ಸಂತೋಷವಾಗಿ ಕುಟುಂಬದಲ್ಲಿ ಬಾಂಧವ್ಯಗಳು ಕೂಡ ತುಂಬ ಚೆನ್ನಾಗಿರುತ್ತೆ, ಅಭಿವೃದ್ಧಿ, ಆರ್ಥಿಕ ಅಭಿವೃದ್ಧಿ ಅನ್ನೋ ಒಂದು ಸಿಕ್ಕೇ ಸಿಗತ್ತೆ. ಸೊ thank you. ಈ ವಿಡಿಯೋನ ಇಷ್ಟಪಡಿ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಯಾಕೆಂದರೆ ನಾನು ಮಾಡ್ತಾ ಇರುವ ಈ ಲೋಕ ಕಲ್ಯಾಣಕ್ಕಾಗಿ ಮಾಡ್ತಾ ಇರುವ ಈ ಪ್ರೋಗ್ರಾಮ್, ಈ ಒಂದು ವಿಡಿಯೋಸ್ ಪ್ರತಿಯೊಬ್ಬರಿಗೂ ಸೇರಬೇಕು. ಆದಷ್ಟು ಕ್ಲಾಸಸ್ಗೆ ಅಟೆಂಡ್ ಆಗಿ ಇಂಥ ಎಷ್ಟೋ ರೆಮಿಡೀಸು ಲೈವಲ್ಲಿ ಪ್ರಾಕ್ಟಿಕಲ್ಲಾಗಿ ನಿಮಗೆ ಮಾಡಿ ತೋರಿಸ್ತೀವಿ. ತುಂಬಾ ತಿಳ್ಕೊಳ್ಳೋದಿದೆ ಜೀವನದಲ್ಲಿ. ಇವನ್ನೆಲ್ಲ ತಿಳ್ಕೊಂಡು ನೀವು ಸಮೃದ್ಧಿಯಾಗಿ ಧನವಂತರಾಗಿ ಜೀವಿಸೋಣ, ಬನ್ನಿ ಒಂದಾಗಿ ಜೀವಿಸೋಣ ಅಂತ ಹೇಳ್ತೀನಿ. Thank you, love you all. Happy Bharat, sorry happy Bharat ಅನ್ನೋದೇ ಬರುತ್ತೆ. ಓಕೆ, ಅದರಲ್ಲಿ ಏನು ತಪ್ಪೇ ಇಲ್ಲ.